ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ನೋಡ್ಲಿಕ್ಕೆ ಬೆಳಗಾವಿಗೆ ಹೊಂಟೀವಿ ಕಾರ್ ತೊಗೊಂಡು. ನಾವು ಏನೇನು ಮಾಡ್ತೀವಿ, ಏನೇನಿಲ್ಲ ಎಲ್ಲ ನಿಮ್ಗೆ ತೋರಿಸ್ತೀನಿ. ಬರ್ರಿ, ನೋಡ್ರಿ, ಎಂಜಾಯ್ ಮಾಡ್ರಿ. ಇದೇ ಕಾರ್ ಇನೋವಾ ತೊಗೊಂಡು ಹೊಂಟೀವಿ ಬೆಳಗಾವಿಗೆ.
ಸೌಂದರ್ಯ ರೇಖೆಯ ನೂರಾರು
ಬೆಳಗಾವಿ ಕಡೆ ಹೊಂಟೀವಿ. ಕನ್ನಡ ರಾಜ್ಯೋತ್ಸವ ನೋಡ್ಲಿಕ್ಕೆ ಬೆಳಗಾವಿಗೆ ಹೊಂಟೀವಿ ಕಾರ್ ತೊಗೊಂಡು. ಈಗ ಕೋಲಾರ ಒಳಗೆ ಚಾ ಕುಡಿಬೇಕಂತೇಳಿ ಕಾರ್ ಸ್ಟಾಪ್ ಮಾಡೀವಿ. ನಾವು ಏನೇನು ಮಾಡ್ತೀವಿ, ಏನೇನಿಲ್ಲ, ಅಲ್ಲಿ ಹೋಗಿ ಯಾವ ರೀತಿ ಇರ್ತದ, ಯಾವ ರೀತಿ ಡಿಜೆಗಳು ಬಂದಿರ್ತಾವೆಲ್ಲ ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಎಂಜಾಯ್ ಮಾಡ್ರಿ.
ಎಲ್ಲಿದೆ ಈ ಅಂದ ಸಂಪೂರ್ಣ ಕಲೆಯಾಗಿದೆ, ಮಾತಾಡೋ ಬೇಲೂರ ಶಿಲೆಯಾಗಿದೆ, ಹೆಣ್ಣಾಗಿದೆ, ಹೆಣ್ಣವಿಲಾಗಿದೆ. ಹೇ ನವಿಲೇ, ಹೆಣ್ಣವಿಲೇ, ಬಾ ನವಿಲೇ ನವಿಲೆ, ಬಾರೆ ನವಿಲೇ ನವಿಲೆ, ಆ ಸೌಂದರ್ಯ ಲೋಕದಿಂದ ಜಾರಿದೆ.
ಈಗ ನಾವು ಜಸ್ಟ್ ಬೆಳಗಾವಿಗೆ ಬಂದು ರೀಚ್ ಆಗಿ ಪಾರ್ಕಿಂಗ್ ಒಳಗೆ ಕಾರ್ ಹಚ್ಚಿ ಕಿಸಿಂದ್ರೆ ಹೊಂಟು ನೋಡ್ರಿ. ಎಲ್ಲ ಕಡೆ ರೋಡ್ ಫುಲ್ ಬ್ಲಾಕ್ ಆಗ್ಯದ. ನಾ ಇಲ್ಲಿ ಯಾವ ಥರ ಡಿಜೆ ಇರ್ತಾವ ಎಲ್ಲ ನಿಮ್ಗೆ ತೋರಿಸ್ತೀನತ್ತ. ನಮ್ಮ ಶಂಕರ್ ಬೈನು ಸಿಕ್ಕಾನ ಇವತ್ತ. ಅವನು ಗೋವಾಕ್ಕೇನೋ ಟ್ರಿಪ್ ಹೋಗಿದ್ದ, ಗೋವಾದಿಂದ ಇಲ್ಲೇ ಬೆಳಗಾವಿ ಒಳಗೆ ಸಿಕ್ಕ. ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಈಗ ಹೊಂಟೀವಿ, ಚೆನ್ನಮ್ಮ ಸರ್ಕಲ್ಗೆ ಹೊಂಟೀವಿ. ಬರ್ರಿ, ನಿಮ್ಗೆ ತೋರಿಸ್ತೀನಿ. ನೋಡ್ರಿ, ಎಂಜಾಯ್ ಮಾಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ವೀರಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ. ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಫುಲ್ ಅಂದ್ರೆ ಫುಲ್ ರಶ್ ಅದ ನೋಡ್ರಿ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ಭಾರತ ಮಾತೆಯ ಈತನು ಜಾತೆಯ ಚೆಲುವನು ನೋಡುತ್ತ ನಲಿಯುವೆ ಮರೆಯುವೆ ನಾ. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು, ಗಂಧದ ಗೂಡಿದು ಕಲೆಗಳ ತೌರಿದು, ಕನ್ನಡ ನಾಡಿದು ಚಿನ್ನದ ಮಣ್ಣಿದು. ಎಂಥ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಎಲ್ಲ ಡಿಜೆ, ಬೆಳಗಾವಿ ಒಳಗೆ ಎಲ್ಲ ಡಿಜೆ ಕಾಂಪಿಟೇಷನ್ ನೋಡ್ಕೊಂಡ್ವಿ. ನೋಡ್ಕೊಂಡು ಈಗ ಮುಗೀತು. ಈಗ ಚೆನ್ನಮ್ಮ ಸರ್ಕಲ್ದಿಂದ ನಾವು ಕಾರ್ ಪಾರ್ಕಿಂಗ್ ಮಾಡಲು ಹೊಂಟೀವಿ. ಕಾರ್ ತೊಗೊಂಡು ರೂಮಿಗೆ ಹೋಗ್ಬೇಕು. ಇಲ್ಲಿ ಏನೇನು ಆಗಿದೆ ಎಲ್ಲ ಒಂದು ಸ್ವಲ್ಪ ಸಿನಿಮ್ಯಾಟಿಕ್ ವ್ಯೂಸ್, ಒಂದು ಡ್ರೋನ್ ವ್ಯೂಸ್ ಅವೆಲ್ಲ ಹಾಕಿರ್ತೀನಿ, ನೋಡ್ರಿ, ಎಂಜಾಯ್ ಮಾಡಿರಿ. ಬೆಳಗಾವಿ ಒಳಗೆ ಯಾವ ರೀತಿ ಆಚರಣೆ ಮಾಡ್ಯಾರ ನಮ್ಮ ಕನ್ನಡ ರಾಜ್ಯೋತ್ಸವ. ನಮ್ಮ ಕರ್ನಾಟಕದಾಗಿದ್ದು ಕೆಲವೊಂದು ಜನ ಕನ್ನಡ ಮಾತಾಡಲ್ಲ. ದಯವಿಟ್ಟು ಎಲ್ಲರೂ ಕನ್ನಡ ಮಾತಾಡ್ರಿ, ಕನ್ನಡನ ಬೆಳೆಸ್ರಿ. ಕನ್ನಡ ಭಾಷೆ ಆಲ್ರೆಡಿ ಬೆಳೆದದ, ಅದನ್ನು ನಾವು ಉಳಿಸ್ಕೊಂಡ್ರೆ ಅಷ್ಟೇ ಸಾಕು.